ಪ್ರವೇಶ ದ್ವಾರಕ್ಕೆ ಆ ರೋಸ್ವುಡ್ ಬಾಗಿಲು ಮಾಡುವ ಮಾಡಿರುವಂಥ ವಿಷಯದಿಂದ. ಅದಾದ ನಂತರ ಈ ಸಭಾಂಗಣದ ಅಲ್ಲಿ ಹೊಸ ಟಿ ವಿಗಳನ್ನು ಅಳವಡಿಕೆ ಮಾಡಿದರು ಮತ್ತು ಅಲ್ಲಿ ಅದಕ್ಕೆ ಎ ಐ ಮಾನಿಟರ್ಡ್ ಸಿಸ್ಟಮನ್ನೆಲ್ಲ ಹಾಕಬೇಕು ಅಂತ ಅದಕ್ಕೆ ಸಾಕಷ್ಟು ಖರ್ಚು ವೆಚ್ಚಗಳಾಯಿತು. ಇದಲ್ಲದೆ ಎಲ್ಲ ಶಾಸಕರಿಗೆ ಈ ಗಂಡ ಬೇರುಂಡ ಹೋಲಿಕೆ ಇರುವಂಥ ಗೋಡೆ ಗಡಿಯಾರಗಳನ್ನು ಕೊಟ್ಟರು. ಯಾರು ಬೇಡಿದ್ರೋ ಯಾರು ಬಿಟ್ಟಿದ್ರೋ. ನನಗೆ ಇದಕ್ಕಿಂತಲೂ ಹೆಚ್ಚಾಗಿ ನಮ್ಮ ಮೊಗಸಾಲೆ ಏನಿದೆಯಲ್ಲ ಅಲ್ಲಿ ಆ massage parlour type parlour type ಮಾಡಿರೋದು ಇದೆಯಲ್ಲ, ಆ ಯಂತ್ರ ಯಂತ್ರಗಳನ್ನೆಲ್ಲ ಹಾಕಿ ಅದಕ್ಕೆ ಎಂಥ ನಿಮ್ಮ ಇಲ್ಲಿ ಭಾಷೆಯಲ್ಲಿ ಬೇರೆ ಬೇರೆ ಹೇಳ್ತಾರೆ, ಆದರೆ ರಿಕ್ಲೈನರ್ ಚೇರ್, ಹೊಸ Massage chair, ನೀವು ಮಸಾಜ್ ಚೇರ್ ಈ ರೀತಿದ್ದೆಲ್ಲ ಅಲ್ಲಿ ಹಾಕಿರೋದು ಇದೆಯಲ್ಲ, ಅದಕ್ಕಂತೂ ಬಹಳ ದೊಡ್ಡ ವಿರೋಧ, ಪ್ರತಿ ಒಂಥರ ಪ್ರತಿಕ್ರಿಯೆಗಳು ಶಾಸಕರಿಂದಲೂ ವ್ಯಕ್ತ ಆಯಿತು, ಮಂತ್ರಿಗಳಿಂದಲೂ ಆಯಿತು, ಎಲ್ಲರಿಂದ ಆಯಿತು.
Massage chair, massage chair.
ಅದು ಹೋಗಿ ಆಮೇಲೆ ಊಟ ಕೊಡ್ಲಿಕ್ಕೆ ಶುರು ಮಾಡಿದರು, ಉಪಹಾರ ಕೊಡ್ಲಿಕ್ಕೆ ಶುರು ಮಾಡಿದರು. ಶಾಸಕರು ಇದುವರೆಗೂ ಎಲ್ಲ ಊಟ ತಿಂಡಿ ಎಲ್ಲ ಅಲ್ಲೇ ಮಾಡ್ತಿದ್ರು, ರೊಕ್ಕ ಕೊಟ್ಟು ಮಾಡ್ತಿದ್ರು, ಎಲ್ಲೋ ಹೊರಗೆ ಹೋಗಿ ಮಾಡ್ಕೊ ಬರ್ತಿದ್ರು. ಅವ್ರದ್ದೇ ಅದು ವ್ಯವಸ್ಥೆ ಇದ್ದೇ ಇದೆ ಅಲ್ಲಿ. ನಾನು ಮೂವತ್ತು ವರ್ಷ ಅಲ್ಲೇ ಇದ್ದೀನಿ. ನಾನು ನಾವು ನಮ್ಮ ನಮ್ಮ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಅದೆಲ್ಲ ಈ ಸರ್ಕಾರದ ವತಿಯಿಂದ ಸ್ಪೀಕರ್ ಆಗಿ ಮಾಡೋ ಅಗತ್ಯ ಇತ್ತ ಇರಲಿಲ್ಲ ಅಂತ ಮೇಲ್ನೋಟಕ್ಕೆ ಗೊತ್ತಾಗುವಂಥದ್ದು. ಇದಕ್ಕೆ ಈಗ ಎಲ್ಲ ಕಾರಣ ಏನು? ಅಲ್ಲಿ ಹಾಸು ಹೊದಿಕೆಗಳನ್ನೆಲ್ಲ ಈ ಕಾರ್ಪೆಟ್ ಇತ್ಯಾದಿಗಳನ್ನೆಲ್ಲ ಚೇಂಜ್ ಮಾಡಿದರು, ಬಣ್ಣ ಹೊಡೆದ್ರು, ಸುಣ್ಣ ಹೊಡೆದ್ರು, ಇನ್ನೇನೋ ಹೊಡೆದ್ರು. ಅಂದರೆ ಹಿಂಗೆ ಒಂದೊಂದು ಅವ್ರು ಮುಟ್ಟಿದ್ರು ಅದರೊಳಗೆ ಇನ್ನೇನೋ ಇದೆ ಅನ್ನುವಂಥ ಅನುಮಾನಗಳು ವ್ಯಾಪಕವಾಗಿ ಬೆಳವಣಿಗೆ ಆಯಿತು, ವ್ಯಾಪಕವಾಗಾಯಿತು. ಎಷ್ಟು ದೊಡ್ಡ ಪ್ರಮಾಣದಲ್ಲಾಯಿತು ಅಂದರೆ ಶಾಸಕರ ಒಂದು ಭವನದಲ್ಲಿ ಶಾಸಕರ ರೂಮ್ಗಳಿಗೆ ಬಹುಶಃ ಯಾವ ಶಾಸಕರದ್ದು ಅಪೇಕ್ಷೆ ಇತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಅವ್ರ ರೂಮನ್ನು ಭದ್ರಪಡಿಸ್ಬೇಕು, ಅವ್ರಿಗೆ ಇನ್ನಷ್ಟು ಹೆಚ್ಚು ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು ಅಂತ ಅವರು ಈ ಸ್ಮಾರ್ಟ್ ಡೋರ್ ಲಾಕರ್ಸನ್ನು ಹಾಕಿದರು. ಆ ಸ್ಮಾರ್ಟ್ ಡೋರ್ ಲಾಕರಿಂದೇ ಒಂದು ದೊಡ್ಡ ವಿಷಯ ಇದೆ. ಯಾಕೆಂದರೆ ಭಾಳ ದೊಡ್ಡ ದೊಡ್ಡ ಕಂಪ್ನಿ ಅಂತವರು, ಗೋಡ್ರೇಜ್ ಅಂತ ಭಾಳ ದೊಡ್ಡ ದೊಡ್ಡ ಕಂಪ್ನಿ ಅಂತವರು ಹದಿನಾಲ್ಕು ಸಾವಿರ ಹದಿನಾರು ಸಾವಿರ ಇದೆ ಅಂತ ಅವರು ಇವತ್ತಿನ ಆನ್ಲೈನಲ್ಲಿ ಚೆಕ್ ಮಾಡಿದರೆ ನಮಗೆಲ್ಲರಿಗೂ ಗೊತ್ತಾಗತ್ತೆ. ಆದರೆ ಅದಕ್ಕೆ ಇವರು ನಲವತ್ತೊಂಬತ್ತು ಸಾವಿರದ ಮೇಲೆ ಹಾಕಿದರು.
ಹಾಗಾದರೆ ಅಂದರೆ ಏನು ಇದರದ್ದು ಅಂದರೆ ಅರ್ಥ ಆಗ್ಬೇಕಲ್ಲ, ಲಾಜಿಕ್ ಅರ್ಥ ಆಗ್ಬೇಕಲ್ಲ. ಈಗ ಹದಿನಾರು ಸಾವಿರ ಇವರು ಆನ್ಲೈನ್ನಲ್ಲಿ ತೋರಿಸುವಂಥ ಗೋಡ್ರೇಜ್ ಅಂತ ಕಂಪನಿದಕ್ಕೆ ನಲವತ್ತೊಂಬತ್ತು ಸಾವಿರ ಅಂದರೆ ಇನ್ನು ಇದು ಯಾವ ರೀತಿದು ಅನ್ನೋದು ಅದು ಅರ್ಥ ಆಗ್ಬೇಕಲ್ಲ. ಇದ್ರ ಜೊತೆಗೆ ಸ್ಮಾರ್ಟ್ ಸೇಫ್ ಲಾಕರನ್ನು ಹಾಕಿದರು. ಇದು ಮಾರ್ಕೆಟ್ನಲ್ಲಿ ಎಂಟು ಒಂಬತ್ತು ಸಾವಿರಕ್ಕೆ ಸಿಗುತ್ತೆ ಅಂತ ಆನ್ಲೈನ್ನಲ್ಲಿ ಇದೆ. Smart safe lockers
Smart locker,
Safe locker.
safe locker,
safe lockers ಅದು ಇವರು ಮೂ ಮೂವತ್ತೈದು ಸಾವಿರದ ಮೇಲೆ ಹಾಕಿದರು. ಮೂವತ್ತೈದು ಸಾವಿರಕ್ಕಿಂತ ಅಂದರೆ ಎಂಟೊಂಬತ್ತು ಸಾವಿರಕ್ಕೆ ಸಿಗೋದನ್ನು ಮೂವತ್ತೈದು ಸಾವಿರಕ್ಕೆ ಹಾಕಿದರು. ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ಅಂತ ಈ ನಾವು ಶಾಸಕರು ಮರೆತು ಯಾವ್ದಾದ್ರು ಆನ್ ಮಾಡಿಟ್ಟು ಹೋದರೆ ಲೈಟು ಕರೆಂಟು ಆಟೋಮೆಟಿಕ್ಕಾಗಿ ಬಂದಾಗಬೇಕಲ್ಲ, ಅದಕ್ಕೋಸ್ಕರವಾಗಿ ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ಅಂತ ಹಾಕಿದರು. ಅದು ಮಾರ್ಕೆಟ್ನಲ್ಲಿ ಅದು ಒಂಬತ್ತುವರೆ ಸಾವಿರ ಎಂಟು ಸಾವಿರ ಹೀಗೇನೋ ಇದೆ. ಅದು ಮೂವತ್ತು ಸಾವಿರದಂತೆ ಅಲ್ಲ, ಸಾರಿ ಸಾರಿ ಅದು ಮೂವತ್ತು ಸಾವಿರ ಮಾರ್ಕೆಟ್ ರೇಟ್ ಇದೆ. ಮಾರ್ಕೆಟ್ ರೇಟ್ನಲ್ಲಿ ಮೂವತ್ತು ಸಾವಿರ ಇದೆ. ಇವರು ಅದಕ್ಕೆ ತೊಂಬತ್ತೂವರೆ ಸಾವಿರ ರೂಪಾಯಿ ಹಾಕಿದರು. ಮಾರ್ಕೆಟ್ ರೇಟ್ ಮೂವತ್ತು ಸಾವಿರ ಇದೆ, ಅದಕ್ಕೆ ತೊಂಬತ್ತೂವರೆ ಸಾವಿರ ರೂಪಾಯಿ ಹಾಕಿದರು.
ಮಾರ್ಕೆಟ್ ಬೆಲೆ ಮತ್ತು ಸ್ಪೀಕರ್ ಬೆಲೆ ಅಂತ ಹಾಕ್ಬೋದಾ ನಾವು?
ಹಾಕ್ಬೋದು, ಡೆಫಿನೆಟ್ ಆಗಿ ಹಾಕ್ಬೋದು. ನಾ ಮುಂದಿನ ಭಾಗದಲ್ಲಿ ಇದನ್ನು ಹೇಳ್ತೇನೆ. ಈಗ ಇದರೊಳಗೆ ಸ್ಟೇನ್ಲೆಸ್ ಸ್ಟೀಲ್ ವಾಟರ್ ಪ್ಯೂರಿಫೈಯರ್ ಅಂತ ಹದಿನಾರು ಸಾವಿರದಿಂದ ಐವತ್ಮೂರು ಸಾವಿರ ತನಕದ್ದು ಕ್ವಾಲಿಟಿದು ಆನ್ಲೈನ್ನಲ್ಲಿ ತೋರಿಸುತ್ತೆ. ಅಂದರೆ ಬೇರೆ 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 ಕ್ವಾಲಿಟಿದು. ಅಂದರೆ ಅದಕ್ಕೆ ಅರವತ್ತೈದು ಸಾವಿರ ಹಾಕಿದ್ದಾರೆ ಇವರು. ಇವರು ಅರವತ್ತೈದು ಸಾವಿರ ಹಾಕಿದ್ದಾರೆ.
water filter, purify.
ಇದು Water purifier, ಇದು stainless steel water purify purifier
Sir, quantity ಎಷ್ಟು?
quantity ಇನ್ನೂರ ಮೂವತ್ತೈದು ಇದೆ. ನೂರ ಇಪ್ಪತ್ತ್ಮೂರು ಸ್ಮಾರ್ಟ್ ಎನರ್ಜಿ ಸೊಲ್ಯೂಷನ್ಸ್ ಇದೆ, ಇನ್ನೂರ ಇಪ್ಪತ್ನಾಲ್ಕು ಸೇಫ್ ಲಾಕರ್ಸ್ ಇದೆ, ಇನ್ನೂರ ಇಪ್ಪತ್ನಾಲ್ಕು ಡೋರ್ ಲಾಕರ್ಸ್ ಇದೆ. ಇದೆಲ್ಲ ಸೇರಿದರೆ ನಿಮ್ಗೆ ಅದೆಲ್ಲ ಟೋಟಲ್ ಮಾಡ್ಕೋಬೋದು, ಅದೆಲ್ಲ ಇದೆ. ನೀವು ಅಂದರೆ ನಾನು ಅಂದರೆ ಹೀಗೆ ಪ್ರತಿಯೊಂದು ವಿಷಯದಲ್ಲಿ ವಿವಾದ, ಗೊಂದಲ, ಮಾರುಕಟ್ಟೆ ದರ ಒಂದು, ಇವರು ದರ ಒಂದು. ಹಾಗಾದರೆ ನಾನು ಇನ್ನೂ ಕೆಲವು ಹೇಳಿಬಿಡ್ತೀನಿ, ಆಮೇಲೆ ಮಾತಾಡ್ತೀನಿ. ಪುಸ್ತಕ ಮೇಳ ಮಾಡಿದರು ಅನೇಕರು, ಪಾಪ ಒಳ್ಳೊಳ್ಳೆ ಪುಸ್ತಕ ಕೊಂಡ್ಕೊಂಡವರು ಒಳ್ಳೆ ಪುಸ್ತಕ ಅಂತ ನನಗೆ ಹೇಳಿದ್ದಾರೆ. ಆದರೆ ಇವರು ನಾಲ್ಕೈದು ನಾಲ್ಕು ಐದು ದಿನದ ಪುಸ್ತಕ ಮೇಳಕ್ಕೆ ನಾಲ್ಕೂವರೆ ಕೋಟಿ ಖರ್ಚು ಮಾಡಿದರು. ಪುಸ್ತಕ ಕೊಂಡ್ಕೊಂಡು ಹಂಚಿದ್ರು ಅಷ್ಟಾಗ್ತಿತ್ತೋ ಇಲ್ಲೋ.
ಈಗಾಗಲೇ ಇದು ಪತ್ರಿಕೆಗಳಲ್ಲಿ ಬಂದಿದೆ. ಈಗ ಇವ್ರು ಸ್ಟಾಲ್ ಹಾಕ್ಕೊಡೋದು ಬಿಟ್ಟು ಮತ್ತೇನಿಲ್ಲ. ಪುಸ್ತಕದ ಅವ್ರು ಪ್ರಿಂಟ್ ಮಾಡೋರು ಬೇರೆ, ತ ಅದು ಮುದ್ರಕರು ಬೇರೆ, ಪ್ರಕಾಶಕರು ಬೇರೆ, ಪಾಪ ಅವ್ರು ತಂದು ಮಾರೋರು ಬೇರೆ, ಕೊಂಡ್ಕೊಳ್ಳೋರು ಬೇರೆ. ಇವರದ್ದು ನಾಲ್ಕೂವರೆ ಕೋಟಿ, ಆ ಪಾಪ ನಾಲ್ಕೂವರೆ ಕೋಟಿ ಇನ್ಸೆಂಟಿವ್ ಅಂತ ಈ ಪಾಪ ಪ್ರಕಾಶಕರಿಗೋ ಅಥವಾ ಲೇಖಕರಿಗೋ ಕೊಟ್ಟಿದ್ರೆ ಎಷ್ಟು ದೊಡ್ಡ ಸಹಾಯ ಆಗ್ತಿತ್ತು ಸಾಹಿತ್ಯ ಕ್ಷೇತ್ರಕ್ಕೆ. ಅದಾಯ್ತು, ಅದು ಹೋಗಲಿ. ಲೈಟಿಂಗ್ ಮಾಡಿದ್ದಾರೆ. ನೀವು ಲೈಟಿಂಗ್ ನೋಡ್ಬಿಟ್ರೆ ಅದಕ್ಕೆ ಎಷ್ಟು ಖರ್ಚಾಗಿದೆ, ಏನಾಗಿದೆ, ಯಾರು ಹೇಳಿದ್ರು ಈ ನಮೂನಿ ಲೈಟಿಂಗ್ ಮಾಡಿ ಅಂತ. ಈಗ ಅಲ್ಲಿ ಮಂಚ, ಟೇಬಲ್ಲು, ಕೂರ್ಚೆ ಶಾಸಕರ ಭವನಕ್ಕೆ ತಗೊಂಡಿರೋದು, ಇದೆಲ್ಲವೂ ಇದೆ. ನೇಮಕಾತಿ ನಾನು ಮಾಡಿದ್ದೇನೆ ಸ್ಪೀಕರ್ ಆಗಿ. ಈಗ ಅದು ಕೋರ್ಟ್ನಲ್ಲಿ ಸ್ಟೇ ಆಗಿದೆ. ಅದು ಯಾಕಾಯಿತು ಸ್ಟೇ? ಅಲ್ಲಿ ಆ ನೇಮಕಾತಿ ಹಿನ್ನೆಲೆಯಲ್ಲಿ ಒಟ್ಟು ಮೊಗಸಾಲೆಯಲ್ಲಿರೋ ಸುದ್ದಿಗಳು ಏನು, ಇದೆಲ್ಲವೂ ಆ ಸ್ಥಾನದ ಘನತೆ ಗೌರವಕ್ಕೆ ಕುಂದು ಬರೋ ರೀತಿಯಲ್ಲಿ ಆಗಿದೆ. ಇದಲ್ಲದೆ ಸ್ಪೀಕರ್ ಅವರು ಯು ಟಿ ಖಾದರ್ ಅವರು ಈಗಲೂ ವಿದೇಶದಲ್ಲೇ ಇದ್ದಾರೆ. ಇವತ್ತು ಬಹುಶಃ ಒಂದು ತಿಂಗಳಿಂದ ಇದ್ದಾರೆ ಅಂತ ಕಾಣುತ್ತೆ, ಮೋಸ್ಟ್ಲಿ ಮೋಸ್ಟ್ ಪ್ರಾಬೆಬಲ್. ನಾಳೆ ಬರ್ತಾರೆ, ಓ ನಾಳೆ ಅದೇ ಬರ್ಬೋದು. ಆದರೆ ಇವತ್ತಂತೂ ಇದ್ದಾರಲ್ಲ, ನಾ ಹೇಳಿದ್ದು ಸರಿ ಇದೆ. ಈಗ ಅವರು ಅವರು ಇದುವರೆಗೆ ಎಷ್ಟು ದೇಶಕ್ಕೆ ಪ್ರವಾಸ ಮಾಡಿದರು, ಆ ಪ್ರವಾಸದ ಖರ್ಚನ್ನು ಅವ್ರು ಎಷ್ಟು ಹಾಕ್ಕೊಟ್ರು, ಸರ್ಕಾರ ಎಷ್ಟು ಕೊಡ್ತು. ನಾನು ಸ್ಪೀಕರ್ ಆಗಿ ವಿದೇಶಗಳಿಗೆ ಹೋಗಿದ್ದೇನೆ. ನಮಗಿರೋ ಅವಕಾಶಗಳನ್ನು ಮೀರಿ ಅವ್ರು ಎಷ್ಟು ಪ್ರವಾಸ ಮಾಡಿದ್ದಾರೆ, ಯಾರ್ಯಾರ ಜೊತೆ ಪ್ರವಾಸ ಮಾಡಿದ್ದಾರೆ, ಇದೆಲ್ಲವೂ ಬಹಿರಂಗಗೊಳ್ಬೇಕು. ವಿದೇಶಿ ಅಧ್ಯಯನದ ಒಂದು ಹೆಸರಿನಲ್ಲಿ ಅವರೇನು ಪ್ರವಾಸ ಮಾಡ್ತಿದ್ದಾರೋ ಅದ್ರ ಬಗ್ಗೆ ಬಹಿರಂಗ ಆಗಬೇಕು. ಆ ಸ್ಥಾನದ ಘನತೆ ಗೌರವ ಕಾಪಾಡೋದಕ್ಕೆ ಇದನ್ನೆಲ್ಲ ಹೇಳ್ತಿರೋದು. ಯಾಕೆಂದ್ರೆ ಅದು ಅಂಥ ಪವಿತ್ರವಾದಂಥ ಸ್ಥಾನ, ಅದು ಅಂಥ ಗೌರವದ ಅಭಿಮಾನದ ಸ್ಥಾನ ಅದು. ಅದಕ್ಕೆ ಈ ರೀತಿ ಕಳಂಕಗಳು ಬರೋದಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಅಂಟುವಂಥ ಒಂದು ಕಳಂಕ ಇದು. ಹಾಗೆ ಆಗಬಾರದು ಅನ್ನೋ ಹಿನ್ನೆಲೆಯಲ್ಲಿ ಇದೆಲ್ಲವೂ ಹೇಳ್ತಾ ಇದ್ದೇನೆ. ಇದಲ್ಲದೆ ನಾನು ಈ ಸಂದರ್ಭದಲ್ಲಿ ಇನ್ನೂ ವಿಷಯಗಳ ಬಗ್ಗೆ ಬಹಳ ನಾನು ಹೇಳೋದಕ್ಕೆ ಹೋಗದೆ, ಈ ಎಲ್ಲ ವಿಷಯಗಳಲ್ಲಿ ಏನು ಆಡಳಿತದ ಸುಧಾರಣೆಯ ಸೌಲಭ್ಯಗಳ ನೀಡುವ ಹೆಸರಿನಲ್ಲಿ ಇದೆಲ್ಲ ನಡೀತಾ ಇದೆಯಲ್ಲ, ಈ ರೀತಿ ಆರೋಪಗಳು ಈಗಾಗಲೇ ಸಾರ್ವಜನಿಕ ವಲಯದಲ್ಲಿ ಏನಿದೆಯಲ್ಲ, ಆ ಸ್ಥಾನ ಇದರಿಂದ ಮುಕ್ತ ಆಗಬೇಕು, ಈ ಆರೋಪದಿಂದ ಮುಕ್ತ ಆಗಬೇಕು. ಹಾಗಾಗಿ ಈಗ ಹಾಲಿ ಜವಾಬ್ದಾರಿ ನಿರ್ವಹಿಸ್ತಾ ಇರುವಂತಹ ನ್ಯಾಯಮೂರ್ತಿಗಳಿಂದ ಈ ತನಿಖೆ ಆಗಲಿ, ಸಿಟ್ಟಿಂಗ್ ಜಡ್ಜಿಂದ ಈ ತನಿಖೆ ಆಗಲಿ, ಏನಾಗಿದೆ ಏನಿಲ್ಲ ಅನ್ನೋದು ಹೊರಬರಲಿ. ಆ ಸ್ಪೀಕರ್ ಸ್ಥಾನಕ್ಕೆ ಯು ಟಿ ಖಾದರ್ ಅವರಿಗೆ ಈ ಇಷ್ಟೆಲ್ಲ ಆರೋಪಗಳು ಅಂಟಿದೆ. ಇದ್ರ ಜೊತೆಗೆ ಇದನ್ನೆಲ್ಲ ಯಾರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಯಾರಿಗೆ ಸಪ್ಲೈ ಮಾಡ್ಲಿಕ್ಕೆ ಹೇಳಿದ್ದಾರೆ, ಇದ್ರ ಮೂಲಕ ಹೋದ್ರೆ ಮತ್ತಷ್ಟು ಆತಂಕದ ವಿಷಯಗಳಿದೆ. ಇದು ಮಂಗಳೂರು ಮೂಲದವರಿಗೆ ಯಾಕೆ ಸಿಗ್ತಾ ಇದೆ, ಕೆಲವು ಯಾರಿಗೋ ಕೆಲವರಿಗೆ ಯಾಕೆ ಸಿಗ್ತಾ ಇದೆ, ಹೀಗಿದ್ದೆಲ್ಲ ಮಾತುಗಳು ಬಹಳ ದೊಡ್ಡ ವಲಯದಲ್ಲಿ ಇದೆ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದ್ದು ಇದರೊಳಗೆ ಅಂದರೆ, ಈ ಎಲ್ಲ ಕಡತಗಳಲ್ಲಿ ಓಡಾಡಬೇಕಲ್ಲ ಇದೆಲ್ಲ. ಇಲ್ಲಿ ನಮ್ಮ ಸಚಿವಾಲಯದಲ್ಲಿ ಅಂದರೆ ಸಭಾ ಅಧ್ಯಕ್ಷರ ನಮ್ಮ ಸಚಿವಾಲಯ ಏನಿದೆ ಅಲ್ಲಿ ಅಧಿಕಾರಿಗಳದ್ದು ಏನು ಒಪಿನಿಯನ್ ಇತ್ತು, ಅಭಿಪ್ರಾಯ ಏನಿತ್ತು ಇದನ್ನೆಲ್ಲದ ಖರೀದಿಗಳ ಬಗ್ಗೆ, ಮತ್ತು ಹಣಕಾಸು ಇಲಾಖೆಗೆ ಹೋಗೇ ಹೋಗುತ್ತೆ ಇದೆಲ್ಲ. ಇದು ಯಾವುದೋ ಬಜೆಟ್ನಲ್ಲಿ ಇದ್ದಿದ್ದಲ್ಲ, ನಮ್ಮ ವಾರ್ಷಿಕವಾದ ಬಜೆಟ್ನಲ್ಲಿ ಇದ್ದಿದ್ದಲ್ಲ, ಹಣಕಾಸು ಇಲಾಖೆಗೆ ಹೋಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಹಣಕಾಸು ಇಲಾಖೆ ಇದನ್ನು ತಿರಸ್ಕರಿಸಿದೆ, ಇದು ಅಷ್ಟು ತುರ್ತಾಗಿಲ್ಲ, ಈಗ ತುರ್ತಾಗಿರೋ ಸಂದರ್ಭ ಇರೋದರಿಂದ ಇದನ್ನು ಆಮೇಲೆ ಕೈಗೊಳ್ಳೋಣ ಇತ್ಯಾದಿ. ಆದರೆ ಹಣಕಾಸು ಇಲಾಖೆಗೆ ವಾಪ ಫೈಲು ವಾಪಸ್ ಬಂದ ನಂತರದಲ್ಲಿ ಇದು ಮುಖ್ಯಮಂತ್ರಿಗಳೇ ಸ್ವತಃ ಫೋನ್ ಮಾಡಿ ಹೇಳಿ ಹಣಕಾಸು ಇಲಾಖೆಯು ಅವ್ರ ಹತ್ರ ಇರೋದ್ರಿಂದ ಇದನ್ನೆಲ್ಲ ಕ್ಲಿಯರ್ ಮಾಡಿಸಿದ್ದಾರೆ ಆರೋಪ ಮುಖ್ಯಮಂತ್ರಿಗಳಿಗೂ ಬಂದಿದೆ ಇದು.